ಮೇಕೆದಾಟು ಯೋಜನೆಗೆ ಕಲಾವಿದರು ಸಹಕಾರ ನೀಡ್ತಿಲ್ಲ, ಸರ್ಕಾರದ ಯೋಜನೆಗಳನ್ನ ಒಂದು ಸರಿಯಾಗಿ ಪ್ರಚಾರ ಮಾಡ್ತಿಲ್ಲ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು DK Shivakumar ಅವರು ಹೇಳಿದಂಥ ಹೇಳಿಕೆ ಬಹಳಷ್ಟು ವಿವಾದನ ಸೃಷ್ಟಿ ಮಾಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಲನಚಿತ್ರ ನಾಯಕರು ಅಥವಾ ಸಂಪುಟದ ಸದಸ್ಯರಿದ್ದಾರೆ madhu bangarappa ಸರ್. ಸರ್, ಇವತ್ತು ಈ ಒಂದು ಹೇಳಿಕೆಯನ್ನು ಇಷ್ಟು ದೊಡ್ಡ ಮಾಡೋದು ಅವಶ್ಯಕತೆ ಇದೆಯಾ ಅನ್ನೋದು ಮೊದಲನೇ ಪ್ರಶ್ನೆ.
ಆದರೆ ನಟ್ಟು ಬೋಲ್ಟು ಬಿಟ್ಟು ಅರ್ಥ ಇನ್ನೆಲ್ಲದೂ ಕರೆಕ್ಟಾಗಿದೆ. ನಟ್ಟು ಬೋಲ್ಟು ಅನ್ನೋದು ಸ್ವಲ್ಪ ಮನಸ್ಸಿಗೆ ನೋವಾಗ್ತದೆ. ಮಾನ್ಯ DK Shivakumar ಭಾಳ ಯಾವಾಗಲೂ ಜವಾಬ್ದಾರಿತ್ವವಾಗಿ ಹೇಳ್ತಾರೆ. ಇದು ಹೇಳಿದಾಗ ನಾನು ಒಬ್ಬ ಇಂಡಸ್ಟ್ರಿನಾಗಿ ಸ್ವಲ್ಪ ಮನಸ್ಸಿಗೆ ನೋವಾಗಿರ್ತಕ್ಕಂಥದ್ದು ನಿಜಾನೇ. ಬಟ್ ಹೋರಾಟದ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಿಗೆ ಹೋಗ್ಬೇಕಾಗತ್ತೆ. ಅದು ಅದರ ಹಿಂದಿರ್ತಕ್ಕಂಥ ಅರ್ಥ ಅದು. ಸೊ ಇದು ಬಟ್ ಪಕ್ಷದ ವೇದಿಕೆಯಿಂದ ಕೆಲವು ಸತಿ ಇಂಥ ಕಾರ್ಯಕ್ರಮಗಳು ಮಾಡಿದಾಗ ಕೆಲವರಿಗೆ ರಿಸರ್ವೇಷನ್ಸ್ ಇರುತ್ತೆ. ಅದು ನಾನು ಆ ರಿಸರ್ವೇಷನ್ಸನ್ನು ನಾನು ಅವ್ರಿಗೆ ಉತ್ತರ ಕೊಡೋದಕ್ಕಾಗೋದಿಲ್ಲ. ಬಟ್ ಪದಬಳಕೆ ಇವೆರಡನ್ನೂ it's not a good this thing. And ಅದು ವಿಧಾನಸಭೆ ಒಂದು ಮುಂಭಾಗದಲ್ಲಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ನಡಿಬೇಕಾದ್ರೆ ಅಲ್ಲಿ ಆಗಬಾರ್ದಾಗಿತ್ತೇನೋ ಅಂತೇಳಿ ನನ್ನ ಭಾವನೆ.
ಕನ್ನಡ ಚಿತ್ರರಂಗ ಯಾವತ್ತೂ ಹೋರಾಟದಲ್ಲಿ ಇದೆ ಸರ್. ಯಾಕಂದರೆ ಗೋಕಾಕ್ ಚಳವಳಿ ಆಗ್ಬೋದು, ಮಹದಾಯಿ ಹೋರಾಟ ಇದ್ದಾಗ ಸಾಕಷ್ಟು ರಾಜ್ಕುಮಾರ್ ಅವ್ರ ಕಾಲದಿಂದಲೂ ಕೂಡ ಇದ್ದಾರೆ.
ಕಾವೇರಿ ವಿಚಾರ ಇದೆಲ್ಲ ಮಾಡಿದಾಗ ಎಲ್ಲರೂ ಒಟ್ಟಿಗೆ ಮಾಡಿದರು. ಅದು ಹಿಂಸಾ ರೂಪದಲ್ಲಿ ಬೇರೆ ಬೇರೆ ರೂಪದಲ್ಲಿ ಆಗಬಾರ್ದು ಅಂತೇಳಿ ನನ್ನ ಅನಿಸಿಕೆ.
ಈಗ ಈ ಒಂದು ವಿಚಾರ ಇಟ್ಕೊಂಡು ಏನಾದರೂ ಹೆದರಿಕೆ ಹಾಕುವಂಥ ತಂತ್ರ ಆಗ್ತಿದೆಯಾ ಅನ್ನುವಂಥದ್ದು BJP ಆರೋಪಣೆ ಮಾಡ್ತಿರೋದು ಸರ್.
BJPಯವ್ರಿಗೆ ಮಾಡೋ ಕೆಲಸ ಎಲ್ಲ ಹೇಳ್ತಾರೆ. ಹೋರಾಟದವರು ಹಿಂದೆ ಇರ್ತಕ್ಕಂಥ ಒಂದು ಏನಿದಿದೆ ಅದನ್ನು ನಾವು ಯಾರು BJPಯವ್ರು ಹೇಳ್ತಾರೆ ಅಂತೇಳಿ ಎಲ್ಲದಕ್ಕೂ ಉತ್ತರ ಕೊಡೋದಕ್ಕಾಗೋದಿಲ್ಲ, ಅದು ತಪ್ಪಾಗ್ತದೆ. ಅದನ್ನು
ಈ ಒಂದು ಹೇಳಿಕೆಯಿಂದ ನಿಮಗೆ ಬೇಜಾರಾಗಿದೆ ಸರ್? ಅಂದರೆ ಯಾಕಂದರೆ ಆ್ಯಸ್ ಎ ಆ್ಯಕ್ಟರ್ ಆಗಿ, ಸಚಿವ ಸಂಪುಟದ ಸದಸ್ಯರಾಗಿ ನಿಮಗೆ ಎರಡನ್ನೂ ಬ್ಯಾಲೆನ್ಸ್ ಮಾಡುವಂಥದ್ದು.
ಒಬ್ಬ ಇಂಡಸ್ಟ್ರಿನಾಗಿ ಯಾರಿಗೇ ಆಗಲಿ ಸಾಮಾನ್ಯ ಜನರಿಗೆ ನಟ್ಟು ಬೋಲ್ಟು ಅಂದಾಗ ಮನ್ಸಿಗೆ ಬೇಜಾರಾಗುತ್ತೆ. ಅದು ಬಿಟ್ಟರೆ ಮತ್ತೇನಿಲ್ಲ. ಹೋರಾಟದ ಕರೆಕ್ಟೇ, ಬಟ್ ನಟ್ಟು ಬೋಲ್ಟು ಅಂತ ಯೂಸ್ ಮಾಡಿಲ್ಲ ಅಂದರೆ ಚೆನ್ನಾಗಿರೋದು ಅಂತೇಳಿ ನನ್ನ ಅನಿಸಿಕೆ.
ಆಹ್ವಾನ ನೀಡುವ ವಿಚಾರಕ್ಕೆ ಸಾಧು ಕೋಕಿಲರು ಒಂದು ಹೇಳಿಕೆಯನ್ನು ನೀಡುವಂಥದ್ದು, ಅವ್ರನ್ನ ಕರೆಯೋದಾಗಲಿ, ಅವರಿಗೆ ಒಂದು ಏನೋ ಅಮೌಂಟನ್ನು ಕೊಡೋದಾಗಲಿ ಅದೆಲ್ಲವೂ ಕೂಡ ಭಾಳ ಕಷ್ಟ ಆಗುತ್ತೆ ಅನ್ನುವಂಥ ಮಾತನ್ನು ಸಾಧು ಕೋಕಿಲ ಅವರು ಹೇಳ್ತಿದ್ದಾರೆ. ಇನ್ನೊಂದು ಆರೋಪ ಅಂದರೆ ಸಾಧು ಕೋಕಿಲ ಅವರು ಮೇಕೆದಾಟು ಹೋರಾಟದಲ್ಲಿ ಪಾಲ್ಗೊಂಡ್ರು ಅನ್ನೋ ಕಾರಣಕ್ಕೆ ಅವ್ರನ್ನ ಅಕಾಡೆಮಿ ಅಧ್ಯಕ್ಷರನ್ನು ಮಾಡಿದ್ದಾರೆ.
ಯಾರೋ ಒಬ್ಬರು ಒಬ್ಬರ ಜೊತೆಗೆ ಹೋರಾಟ ಮಾಡಿದಾಗ ಅವರಿಗೆ ಅಧಿಕಾರ ಕೊಡೋದು ಅದು ಕರ್ತವ್ಯನೂ ಕೂಡ ಆಗ್ತದೆ. ಅದೇನು ಭಾಳ ದೊಡ್ಡ ವಿಚಾರ ಅಲ್ಲ. ಸಾಧು ಕೋಕಿಲ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಿಕೆಗಳನ್ನು ಯಾರೂ ಇದು ಮಾಡಬಾರ್ದು. ಅವ್ರು ಹೋರಾಟದಲ್ಲಿದ್ದರು, ಪಕ್ಷ ಗುರುತಿಸಿದೆ, ಮಾಡಿದೆ. ಬಟ್ ಅದಕ್ಕೋಸ್ಕರನೇ ಈ ಇನ್ವಿಟೇಷನ್ ಕೊಡೋದು, ಯಾರಿಗೋ ದುಡ್ಡು ಕೊಟ್ಟು ಕರೆಸೋದು ಅದೆಲ್ಲ ಅಲ್ಲ. ಹೋರಾಟದ ಮನೋಭಾವನೆ ಬಂದಾಗ, ಇಲ್ಲ ಈಗ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ನೀವು ಕರಿತಿರೋ ಇಲ್ವೋ, ನಮ್ಮ ಜವಾಬ್ದಾರಿನ ನಾವು ನೋಡಬೇಕಾಗತ್ತೆ, ನಾವು ಬರಬೇಕಾಗತ್ತೆ. ನಾವು ಫಿಲಮ್ ಇಂಡಸ್ಟ್ರಿಯವರಾಗಿದ್ದರೆ ಕೆಲವು ಸತಿ ಏನಾಗುತ್ತೆ, ಕರೆದ್ರೂ ಕೆಲವ್ರು ಬರಲ್ಲ, ಕೆಲವು ಸತಿ ಕರೆಯೋದಕ್ಕೆ ಕಾಯ್ತಾ ಇರ್ತಾರೆ. ಅದೆಲ್ಲ ಹಂಗೆ ಆಗಬಾರ್ದು. ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ನಮ್ಮ ಗೌರವ. ಈಗ ನಾನು ಅಷ್ಟೊಂದು ಆ್ಯಕ್ಟಿವ್ ಇಲ್ಲ, ಸೊ ನನಗಾಗಲಿಲ್ಲ, because ನಾನು ಒಂದು ಸಚಿವ ಸ್ಥಾನದಲ್ಲಿರೋದು. ಬಟ್ ಜನರಲಿ ಫಿಲಮ್ ಇಂಡಸ್ಟ್ರಿಯವ್ರು ಎಲ್ಲರೂ ಹೋಗಿದ್ದರೆ ಆ ಫಿಲಮ್ ಒಂದು ಇದಕ್ಕೂ ಕೂಡ ಒಂದು ಗೌರವ ತೋರ್ತದೆ. ಅಲ್ಲಿ ಬರದೇ ಇರೋದಕ್ಕೇ ಮಾನ್ಯ DK Shivakumar ಅವರು ಪದವಳಿಕೆ ಬಿಟ್ಟು ಅರ್ಥ ಮಾತ್ರ ಅದು ಕರೆಕ್ಟಾಗಿದೆ.
ಶಿವರಾಜ್ ಕುಮಾರ್ ಅವರು ಹೋಗಿದ್ರು, ಅವ್ರ ಮೇಲೆ ಸುದೀಪ್ ಅವರ ವಿಚಾರಕ್ಕೆ ಒಂದಿಷ್ಟು ಫ್ಯಾನ್ಸ್ ಆಕ್ರೋಶ ಅವರ.
ನೋ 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 ನೀವು ಯಾರೇ ಒಬ್ಬ ವ್ಯಕ್ತಿ ಬಗ್ಗೆ ನಾನು ಏನು ಯಾವುದೇ ಕಾರಣಕ್ಕೂ ಚರ್ಚೆ ಮಾಡೋದಿಲ್ಲ. ಇಂಡಸ್ಟ್ರಿ ಯಾವಾಗಲೂ ಒಗ್ಗಟ್ಟಾಗಿರ್ತದೆ, ಪಕ್ಷಾತೀತವಾಗಿರ್ತದೆ. ಅದೊಂದು ಇನ್ಸ್ಟಿಟ್ಯೂಷನ್, ಅವ್ರ ಪಾಡಿಗೆ ಅವ್ರು ಇರಬೇಕಾದ್ರೆ ಇಂಡಿಪೆಂಡೆಂಟಾಗಿ. ಬಟ್ ಯಾವತ್ತೂ ಕೂಡ ಸಹಕಾರ ಇಂಡಸ್ಟ್ರಿಗೆ ಮತ್ತು ಸರ್ಕಾರಕ್ಕೆ ಯಾವತ್ತೂ ಕೂಡ ಇರ್ತದೆ. ಆ ನಂಟಿಗೆ ಯಾವತ್ತೂ ಕೂಡ ತೊಂದರೆ ಆಗಬಾರ್ದು, ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾಕೆಂದರೆ ಒಂದು ಕಡೆ ಸರ್ಕಾರದಲ್ಲಿದ್ದೀನಿ, ಒಂದು ಕಡೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಇಂಥ ಟೈಮಲ್ಲಿ ಇಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಸ್ವಲ್ಪ ಮುಜುಗರ ಆಗ್ತದೆ.
Thank you. ಇದಿಷ್ಟು ಶಿಕ್ಷಣ ಸಚಿವರಾದಂಥ madhu bangarappa ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ Durgesh Naik, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.